ಮಾತಾಡಿ ಸರ್, ಕೂತ್ಕೊಂಡೆ ಕೂತ್ಕೊಂಡೆ ಮಾತಾಡಿ.
ಈ ನಮ್ಮ ಪರವಾಗಿಲ್ಲ, ತೊಂದರೆ ಇಲ್ಲ. ನಮ್ಮ ನಿಂತ್ರೆ ಸ್ವಲ್ಪ ಬಲ ಜಾಸ್ತಿ.
ಎಲ್ಲ ನಿಂತ್ರೆ ಜಾಸ್ತಿ ಆಗುತ್ತೆ, ಕೂತ್ಕೊ ಕೂತ್ಕೊಂಡ್ರೆ ಕಮ್ಮಿ ಆಗ್ತದೆ.
ನಾವು ವಕೀಲ. ಈಗ ನನಗೆ ಒಂದು, I am attending in six district K D P meeting. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಇರಬಾರ್ದು. ನಾನು ಪ್ರತಿಪಾದನೆ ಮಾಡಿದ್ದೀನಿ. ಮೊನ್ನೆ ಚಿಕ್ಕಮಂಗ್ಳೂರಿನಲ್ಲೂ ಆದಾಗ ನಾವು you are not suppose to sit there ಅಂತ, ನಾನು ಕೂರಂಗಿಲ್ಲ, ನಾವಿಲ್ಲೇ ಕೆಳಗೆ ಕೂರಬೇಕು ಅನ್ನೋ ವಿಚಾರದಲ್ಲಿ ನಾನು ತುಂಬ ವಾದ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳು ಇಲ್ಲ, ನೀವೆಲ್ಲ ಮೇಲೆ ಕೂರ್ಬೋದು ಅಂತ ಹೇಳಿ ಹೇಳಿದ್ರು. ಆದರೂ ಕೂಡ ನಾನು ವಾಪಸ್ ಕೆಳಗೆ ಕೂತು ಮೀಟಿಂಗ್ ಮಾಡಿದ್ದೀನಿ. ಕೂರ್ಗಲ್ಲಿ ಮೇಲೆ ಕೂರಿಸ್ತಾರೆ, ದಾವಣಗೆರೆಯಲ್ಲಿ ಕೂಡ ಮೇಲೆ ಕೂರಿಸ್ತಾರೆ, ಶಿವಮೊಗ್ಗದಲ್ಲಿ ಕೆಳಗೆ ಕೂರ್ತೀನಿ, ಉಡುಪಿಯಲ್ಲೂ ಕೂಡ ಕೆಳಗೆ ಕೂರ್ತೀನಿ, ಇಲ್ಲೂ ಕೂಡ ಕೆಳಗೆ ಕೂರ್ತಾ ಇದ್ದೀನಿ. ಅಂಡರ್ which ಪ್ರೋಟೋಕಾಲಲ್ಲಿ ಈಗ ಜಿಲ್ಲಾಧಿಕಾರಿ ಅಂಡ್ ನಮ್ಮ C O is eligible, is the custodian and is the presiding the chair. ಇಲ್ಲಿ ಮಿನಿಸ್ಟರ್ ಪ್ರಿಸೈಡ್ ಮಾಡ್ತಾರೆ. ಇಲ್ಲಿ ಅವರು ಇನ್ನೊಂದು ಫಾರೆಸ್ಟ್ ಅಧಿಕಾರಿ ಅಲ್ಲಿ ಯಾವ ಕೆಪಾಸಿಟಿಯಲ್ಲಿ ಅಲ್ಲಿ ಕೂತಿದ್ದಾರೆ ಹೇಳಬೇಕು. ಮತ್ತು ಯಾವ್ಯಾವ ಕೆಪಾ ಪ್ರೋಟೋಕಾಲಲ್ಲಿ ತಾವು ಅಧಿಕಾರಿಗಳು ಎರಡು ಜನ ಬಿಟ್ಟು, ನಾನು ಮಂತ್ರಿಗಳು ಮತ್ತು ಇವರು ಜಿಲ್ಲಾಧಿಕಾರಿ ಸಿ ಒ ಬಿಟ್ಟು ಬಾಕಿಯವರಲ್ಲಿ ಯಾವ್ಯಾವ ಕೆಪಾಸಿಟಿನಲ್ಲಿ ಅಂಡರ್ which ಪ್ರೋಟೋಕಾಲಲ್ಲಿ ಬರ್ತಾರೆ ಅನ್ನೋ ವಿಚಾರವನ್ನು ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿ ತಿಳಿಸಿದರೆ ನಮಗೊಂದು ಕ್ಲಾರಿಫೈ ಆಗಲ್ಲ.
ಮೀಟಿಂಗ್ ಮಾಡೋದಕ್ಕೆ ಪ್ರೋಟೋಕಾಲ್ ಏನೋ ಇರ್ಬೋದು, ಸುತ್ತೋಲೆಗಳು ಇರ್ತದೆ. ಸರ್ಕಾರದಲ್ಲಿ ಸುತ್ತೋಲೆಗಳು ಇಲ್ಲದೆ ಇರುವಂಥದ್ದು ಏನಿಲ್ಲ.
ಏನು ನಮ್ ನಮ್ ಸ್ವಲ್ಪ ಬೆಳಕಲ್ಲಿ ಜಿಲ್ಲಾಧಿಕಾರಿಗಳು ಸುಮ್ಮನೆ ಇಲ್ಲಿ ಬಂದು
ಈ ತರ ಕೆ ಡಿ ಪಿಗೆ ಏನಾದ್ರೂ ಒಂದು ಸುತ್ತೋಲೆ ಇದೆ, ಚೆಕ್ ಮಾಡ್ಸೋಣ. ಈಗ ಇವತ್ತು ಸಭೆ ಸಭೆ ಮುಂದುವರಿಲಿ
ಹೊಸ ಸಭೆ ಅಲ್ಲಲ್ಲ ಸಭೆ, ಇದು ಅವ್ರು ಕೂರಿಸ್ಬೇಕು.
ಮುಂದುವರಿಲಿ.
ಇವತ್ತು ಫಾರೆಸ್ಟ್ ಅಧಿಕಾರಿ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ, ಮನೆ ಮನೆವರೆಗೂ ಕೂರ್ಸಿ ಕೂತಿರ್ಲಿಲ್ಲ.
ಯಾರು ಯಾರು ಫಾರೆಸ್ಟ್ ಅಧಿಕಾರಿ
ದಿನ ದಿನ ಒಂದೊಂದು ಚೇಂಜ್ ಆಗಲ್ಲ.
ಚೆಕಪ್ ಮಾಡೋಣ.
ಚೆಕಪ್ ಹೇಳ್ಬೇಕು ಅವರು, ಅವ್ರಿಗೆ ಅಥಾರಿಟಿ ಹೇಳ್ಬೇಕು, ಈಗ ಹೇಳ್ಬೇಕು. ಯಾಕೆ ಚೆಕಪ್ ಮಾಡ್ಬೇಕು? ಅವ್ರಿಗೆ ಗೊತ್ತಿತ್ತು, ಗೊತ್ತಿರುತ್ತಲ್ಲ
ಸರ್, ಇದು ಪದ್ಧತಿ ಪ್ರಕಾರ ಮಾಡಿರುವಂಥದ್ದು ಸರ್. ಅದ್ರಲ್ಲಿ ಏನಾದರೂ ಪ್ರೋಟೋಕಾಲ್ ಇದೆಯಾ ಅಂತ ಚೆಕ್ ಮಾಡ್ತೀವಿ ಸರ್.
ನೋಡಿ.
ನಾನು ಸುತ್ತೋಲೆ
ಚೆಕ್ ಮಾಡೋದಲ್ರಿ, ನೀವು ಗೊತ್ತಿದ್ದ ಕೂರ್ಸ್ಬೇಕ್ರಿ. ನಾನು ಬಂದ ಕೂರ್ ನೀವ್ ಮಾಡ್ಬೇಕಲ್ಲ, ನಾನು ಬಂದು ಕೂರ್ಲಲ್ಲಿ ಅದು ಹೇಳ್ಬೇಕು, ಈಗ ಹೇಳ್ಬೇಕು ಅವರು.
ಸರ್, ಹೊಸದಾಗಿ ಸರ್ ಹೊಸ ಸರ್ ಹೊಸ ಪದ್ಧತಿ ಏನು ಇಂಟ್ರೊಡ್ಯೂಸ್ ಮಾಡಿಲ್ಲ ಇಲ್ಲಿ ತನಕ.
ಯಾಕೆ ಯಾಕೆ ನಾಳೆ ಹೇಳ್ಬೇಕು, ಗೊತ್ತಿದ್ದ ಕೂರ್ಸ್ಬೇಕು. ಮತ್ತೆ ನೋಡಿ ನೋಡಿ, ಒಂದ್ ನಿಮಿಷ, ಹೊಸದಾಗೆಲ್ಲ ಆಯ್ತು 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 ರೀ, ಆಯ್ತು ರೀ, ಆಯ್ತು ಕೇಳ್ರಿ.
ಹೋದ ಕೆ ಡಿ ಪಿ ಕೊಟ್ಟಿದ್ದಾರೆ. ಹೊಸದಾಗಿ ಯಾವುದು ಯಾವುದು ಕೂರಿಸಿಲ್ಲ. ಅದರಿಂದ ಆ ಪ್ರಶ್ನೆ ಏನಾದ್ರು ಕೇಳಿಲ್ಲ ಸರ್ ನಾವು. ಈಗ ತಾವು ಕೇಳಿದ್ರೆ ಅದಕ್ಕೆ ನಾವು ಉತ್ತರ ಹುಡ್ಕೊಂಡು ಕೊಡ್ತೀವಿ.
ನೀವು ಅಲ್ಲಿ ಅಲ್ಲಿ ಕೂರಿಸ್ಬೇಕಾರೆ, ಅಲ್ಲಿ ಕೂತಿರ್ಬೇಕಾರೆ ನಿಮ್ಮ ಅಥಾರಿಟಿ ಐತಿ ಹೇಳ್ಬೇಕು ನೀವು. Governer authority, ನೀವು ಅಥಾರಿಟಿ ಹೇಳ್ಬೇಕು ಅವರು.
ಓ ನಿಮಿಷ, ಇಲ್ಲಿ ನೀವು ಹೇಳ್ದಂಗೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತರ ಇರ್ತದೆ.
ಅವ್ರಿಗೆ ಗೊತ್ತಿಲ್ಲ ಮತ್ತೆ ಕೂರ್ಸಿಯಾರೆ ಸರ್? ಗೊತ್ತಿಲ್ಲ ಅಲ್ಲ, ಅವ್ರು ಗೊತ್ತಿಲ್ಲ ಯಾಕೆ ಕೂರ್ಸಿಯಾರೆ?
ಆದ್ರೂ ಕೂಡ ಅದಕ್ಕೆ ಏನಾದ್ರೂ ಒಂದು
ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಅಷ್ಟೇ ಹೇಳಿ ಸರ್. ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಹೇಳಿ ದಯಮಾಡಿ.
ನಾನ್
ನೀವು ನೀವು ಸಭಾಧ್ಯಕ್ಷರು, ದಯಮಾಡಿ ಸಭಾಧ್ಯಕ್ಷರೇ, ನೀವು ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಹೇಳಿ ಜಿಲ್ಲಾಧಿಕಾರಿಗಳು.
ನಾನು ಹೇಳುವಂಥದ್ದು ಇದೇನಿರ್ಬೋದು ಅಂತ ಹೇಳಿದ್ರೆ ಎಲ್ಲಿ ಗೊತ್ತಿದೆಯಾ? ಗೊತ್ತ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಅಷ್ಟೇ ಹೇಳಿ. ಹಾ, ಗೊತ್ತಿಲ್ಲ ಮೇಲೆ ಮತ್ತೆ ಮತ್ತೆ ಕೂರ್ತಾರೆ.
ಅವ್ರು
ಪದ್ಧತಿ ಮೇಲೆ ಯಾಕೆ ಕೂತಾರೆ?
ಅದ್ರ ಬಗ್ಗೆ ನೋಡಕ್ ಹೋಗಿಲ್ಲ. ಈಗ ಚೆಕಪ್ ಮಾಡ್ಲಿ ಅವರು, ಚೆಕಪ್ ಮಾಡ್ಲಿ.
ಹ?
ಈಗ ನಾನು ನೋಡಿದಾಗ I P S ಅವರು, ಐ ಎಲ್ಲ I A S ಅವರು ಇದ್ದಾರೆ ಇಲ್ಲಿ.
ಹ?
I P S ಅಧಿಕಾರಿಗಳು, ಎಸ್ ಪಿ ಮತ್ತು ಕಮಿಷನರು, ಆಮೇಲೆ ಅವರು I F S officer ಯಾರು ಇದ್ದಿದ್ದು.
sir, ಅದು ಇದೆ, ಪ್ರೋಟೋಕಾಲ್ ಇದೆ, ಪ್ರೋಟೋಕಾಲ್ ಇದೆ, ಪ್ರೋಟೋಕಾಲ್ ಇದೆ. ಏನ್ ಹೇಳ್ತಾರೆ ಮತ್ತೆ?
ನಾನು
ಪದ್ಧತಿ ಚೇಂಜ್ ಆಗಿಲ್ಲ ಅಂತ. ಪದ್ಧತಿ ಏನ್ ಪದ್ಧತಿ? ಅಣ್ಣ, ಏನ್ ಪದ್ಧತಿಲಿ ಕೂರಿಸ್ತಾ ಇದ್ರಿ?
ಸರ್, ಹೊಸದಾಗಿ ಯಾವುದಾದರೂ ಇಂಟ್ರಡ್ಯೂಸ್ ಮಾಡುವ.
ಏ ಏನ್ ಮತ್ತೆ ಅನೇಬಲ್ ಅನೇಬಲ್ ಆನ್ ಚಾನಲ್ ಕೂತಿರ್ಲಿ, ಮತ್ತೆ ಮಾತಾಡ್ತೀರಿ, ಮತ್ತೆ ವಾದ ಮಾಡ್ತೀರಿ ನನ್ನ ಹತ್ರ ನೀವು.
ಚೆಕಪ್ ಮಾಡೋಣ ಭೋಜೇಗೌಡರು, ಮು- ಮುಂದಿನ ಸಭೆ ಅದನ್ನ ವಿಚಾರಿಸ್ಕೊಂಡು ನೋಡೋಣ.
ಈಗ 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 ಭೋಜೇಗೌಡರ, ನಾನು ಏನ್ ಹೇಳ್ತೇನೆ, ಈಗ ಜಿಲ್ಲಾಧಿಕಾರಿಗಳು ಒಮ್ಮೆ ಅವ್ರು ಹೇಳಿದ್ರಲ್ಲ, ಈಗ ಮತ್ತೆ ಸರಿ ಮಾಡಿ ಬಂದು ಹೇಳ್ತೇನೆ.
ಅರೆ, ಇಲ್ಲೆಲ್ಲ ಕೂತಿದ್ದಾರೆ, ಎಲ್ಲರೂ ಕೂತಿದ್ದಾರೆ. ಆಮೇಲೆ ಇವ್ರು ಕೂರ್ಸ್ರಿ ಹೊರಗಡೆ ರೆಡಿ ಮಾಡಿ. ಯಾಕ್ರಿ ಕೂತಾರಲ್ಲಿ?
ಆಯ್ತು ಆಯ್ತು.
ಯಾಕ್ರಿ ಕೂತಾರೆ? ಜಿಲ್ಲಾಧಿಕಾರಿ ಕೆಲಸ ಏನ್ರಿ?
ಇಲ್ಲ, ಎಲ್ರಿಗೂ ಎಲ್ಲ ಗೊತ್ತಿರ್ತದೆ ಅಂತ ಹೇಳಕ್ ಆಗೋದಿಲ್ಲ. ಗೊತ್ತಿಲ್ಲ ಅವ್ರಿಗೆ, ತಿಳ್ಕೊಂಡು ಹೇಳ್ತಾರೆ. ಇದುವರೆಗೂ ಒಂದು ಪದ್ಧತಿ ತರ ಬರ್ತಾ ಇದೆ ಇಲ್ಲಿ ಈ ಪದ್ಧತಿ.
ಪದ್ಧತಿ ಇಲ್ಲ ಸರ್.
ನೋಡೋಣ ಏನು ಅಂತ.
ಪದ್ಧತಿ ದಯಮಾಡಿ ಅಧ್ಯಕ್ಷರೇ, ಪದ್ಧತಿ ಇಲ್ಲ.
ಪದ್ಧತಿ ಅಂತ ಹೇಳಿದ್ರೆ ಇನ್ನು
ಪದ್ಧತಿ ಪದ್ಧತಿ ಇಲ್ಲ. ನಮ್ಮಡಾಗ ನಾನು ಬಂದಲ್ಲ.
ಮಾರ್ಗಸೂಚಿಗಳು ಇದ್ದೇ ಇರ್ತದೆ, ಇದ್ದೇ ಇರ್ತದೆ.
ಮಾರ್ಗಸೂಚಿ ಇರುತ್ತಲ್ಲ, ಅದನ್ನ ಹೇಳ್ಬೇಕಲ್ಲ.
ಆ ಯಾವ ಮಾರ್ಗಸೂಚಿ ಇನ್ನು ಸ್ವಲ್ಪ ಚೆಕಪ್ ಮಾಡೋಣ. ಈಗ ಟೈಮ್ ನಾವು ಈಗ ನಮ್ಮ ಸಭೆ ಮುಂದುವರ್ಸ್ಕೊಂಡು ಹೋಗೋಣ ಮುಂದಿನ.
ಆಯ್ತು.